ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರವು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮೂಲಕ ಜನರ ರಕ್ತವನ್ನ ಹೀರುವ ಪ್ರಯತ್ನ ಮಾಡ್ತಿದೆ ಎಂದು ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಆರೋಪಿಸಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಬೆಲೆ ಏರಿಕೆಯನ್ನ ವಿರೋಧಿಸಿ ಎಲ್ಲಾ ಮಂಡಲ ವ್ಯಾಪ್ತಿಯಲ್ಲಿ ಜೂನ್ ಇಪ್ಪತ್ತರಂದು ರಾಸ್ತಾ ರಾಕೋ ಪ್ರತಿಭಟನೆ ಆಯೋಜಿಸಲಾಗಿದೆ. ತಮ್ಮ ವಿಧಾನಸಭಾ ವ್ಯಾಪ್ತಿಯ ಕೂಲೂರಿನಲ್ಲಿ ಸಂಜೆ ನಾಲ್ಕು ಗಂಟೆಗೆ ರಾಸ್ತಾ ರಾಕೋ ನಡೆಯಲಿದೆ ಎಂದರು. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿದ್ದು, ಮಂಡಲ ಮಟ್ಟದ ಪ್ರತಿಭಟನೆಯ ಬಳಿಕವೂ ಬೆಲೆ ಏರಿಕೆ ಹಿಂಪಡೆಯದಿದ್ರೆ ಮುಂದೆ ಮತ್ತಷ್ಟು ಪ್ರತಿಭಟನೆಯನ್ನ ತೀವ್ರಗೊಳಿಸುವುದಾಗಿ ಹೇಳಿದರು. ರಾಜ್ಯದ ಖಜಾನೆ ಖಾಲಿಯಾಗಿದೆ ಎಂದು ಆರೋಪಿಸಿದ ಡಾಕ್ಟರ್ ಭರತ್ ಶೆಟ್ಟಿ, ಸರ್ಕಾರದ ಆಂಬ್ಯುಲೆನ್ಸ್ ಚಾಲಕರಿಂದ ಹಿಡಿದು ಜಲಮಂಡಳಿ ಅಧಿಕಾರಿಗಳವರೆಗೆ ವೇತನ ನೀಡಲು ಸರ್ಕಾರದ ಬಳಿ ಹಣವಿಲ್ಲ. ರಾಜ್ಯದಲ್ಲಿ ಕಳೆದ ನಾಲ್ಕು ತಿಂಗಳಲ್ಲಿ ನಾಲ್ನೂರ ತೊಂಬತ್ತು ಹತ್ಯೆಗಳು, ನೂರ ತೊಂಬತ್ತೆಂಟು ಅತ್ಯಾಚಾರ ಪ್ರಕರಣ ದಾಖಲಾಗುವ ಮೂಲಕ ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿದೆ. ಹಿಂದಿನ ಸರ್ಕಾರ ಪೆಟ್ರೋಲ್ ಡೀಸೆಲ್ನಲ್ಲಿ ಒಂದು ರೂಪಾಯಿ ಹೆಚ್ಚು ಮಾಡಿದಾಗ ಸಿದ್ದರಾಮಯ್ಯ ಅಂದು ಇದರಿಂದ ಜನಸಾಮಾನ್ಯರ ಬದುಕು ಹಾಳಾಗ್ತದೆ, ದಿನಬಳಕೆ ವಸ್ತುಗಳ ಬೆಲೆ ಏರಿಕೆಯಾಗಿ ಜನರಿಗೆ ತೊಂದರೆಯಾಗ್ತಿದೆ ಎಂದು ಭಾಷಣವನ್ನ ಬಿಗಿದಿದ್ರು. ಆದ್ರೆ ಇದೀಗ ಅವರೇ ಮೂರು ರೂಪಾಯಿ ಏರಿಕೆ ಮಾಡಿದ್ದಾರೆ ಎಂದ್ರು. ಬೆಂಗಳೂರಿನಲ್ಲಿ ಇಪ್ಪತ್ತೈದು ಸಾವಿರ ಎಕರೆ ಸರ್ಕಾರಿ ಭೂಮಿಯನ್ನ ರಿಯಲ್ ಎಸ್ಟೇಟ್ಗಳಿಗೆ ಮಾರಾಟವನ್ನ ಸರ್ಕಾರ ಮುಂದಾಗಿದೆ. ಕಳೆದ ಒಂದು ವರ್ಷದಿಂದ ಸರ್ಕಾರದಿಂದ ಯಾವುದೇ ಅನುದಾನ ಶಾಸಕರಿಗೆ ಬಿಡುಗಡೆಯಾಗ್ತಿಲ್ಲ. ಇದರಿಂದ ಒಂದು ಶಿಲಾನ್ಯಾಸ ನೆರವೇರಿಸಲು ಸಾಧ್ಯವಾಗ್ತಿಲ್ಲ ಎಂದು ಡಾಕ್ಟರ್ ಭರತ್ ಶೆಟ್ಟಿ ಹೇಳಿದ್ರು. ಈ ಸಂದರ್ಭದಲ್ಲಿ ರಾಜೇಶ್ ಕೊಟ್ಟಾರಿ, ಕಿಶೋರ್ ಪುತ್ತೂರು, ಸಂದೀಪ್ ಪಚನಾಡಿ, ರಣದೀಪ್ ಕಾಂಚನ್ ಮೊದಲಾದವರು ಉಪಸ್ಥಿತರಿದ್ದರು.
ಆಗ್ತದೆ. ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಸಂಪೂರ್ಣವಾದ ವಿಫಲತೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಕಂಡಿದೆ. ಟ್ಯಾಕ್ಸ್ ಕಲೆಕ್ಷನ್ ಕಂಪ್ಲೀಟ್ ಝೀರೋ ಆಗಿದೆ. ಈಗ ಈ ಎಲ್ಲ ವ್ಯವಸ್ಥೆಗಳನ್ನು ನೋಡುವಾಗ ಮತ್ತೊಂದು ಕಡೆ ಕ್ರೈಮ್ ರೇಟ್ ಸಹ ದೊಡ್ಡದಾದ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಕ್ರೈಮ್ ರೇಟ್ ದೊಡ್ಡದಾದ ರೀತಿಯಲ್ಲಿ ಏಳ್ತಾ ಇದೆ. ದೊಡ್ಡದ ನಾನೂರ ಮೂವತ್ತು ಕೊಲೆಗಳನ್ನು ನಾವು ಖಾಲಿ ಕಳೆದ ನಾಲ್ಕು ತಿಂಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ನೂರ ತೊಂಬತ್ತೆಂಟು ಅತ್ಯಾಚಾರಗಳ ಕೇಸ್ಗಳು ಕರ್ನಾಟಕದಲ್ಲಿದೆ. ಇದೆಲ್ಲ ವ್ಯವಸ್ಥೆಯನ್ನ ನೋಡಿದಾಗ ಒಂದು ಎಕನಾಮಿಕಲಿ ನಾವು ಟೋಟಲ್ ಆಗಿ ಕೊಲೆಪ್ಸ್ ಆಗ್ತಾ ಇದ್ದೇವೆ, ಇನ್ನೊಂದು ಕಡೆ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಿದೆ. ಶಾಂತಿ ಸುವ್ಯವಸ್ಥೆಗೆ ಯಾವುದೇ ರೀತಿಯ ವ್ಯವಸ್ಥೆ ಕರ್ನಾಟಕದಲ್ಲಿ ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆ ಖಂಡಿತ ಇಲ್ಲ. ಈಗ ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹುಶಃ ನಾಲ್ಕು ವರ್ಷದ ಕೆಳಗೆ ಪೆಟ್ರೋಲ್ ಮತ್ತು ಡೀಸೆಲ್ನ ಸೆಸ್ ಕರ್ನಾಟಕ ಸರ್ಕಾರ, ಆಗಿನ ಕರ್ನಾಟಕ ಸರ್ಕಾರ ಜಾಸ್ತಿ ಮಾಡಿದಂಥ ಸಂದರ್ಭದಲ್ಲಿ ದೊಡ್ಡದಾದ ಭಾಷಣಗಳನ್ನು ಬಿಗಿದಿದ್ರು. ಒಂದು ರೂಪಾಯಿ ಜಾಸ್ತಿ ಆದ್ರೆ ಯಾವ ರೀತಿ ಅದು ಸಮಸ್ಯೆ ಆಗ್ತದೆ ಜನರಿಗೆ, ಜನರಿಗೆ ಈ ಟ್ರಾನ್ಸ್ಪೋರ್ಟೇಷನ್ ಮತ್ತು ಲಾಜಿಸ್ಟಿಕ್ಸ್ ಅಲ್ಲಿ ಯಾವ ರೀತಿ ಖರ್ಚು ಜಾಸ್ತಿ ಆಗ್ತದೆ, ಖರ್ಚು ಜಾಸ್ತಿ ಆದ ಕಾರಣ ದಿನನಿತ್ಯ ನಾವು ಯೂಸ್ ಮಾಡುವಂತ ವ್ಯವಸ್ಥೆಗಳೇನಿದೆ ಅಥವಾ ಸಾಮಾನುಗಳೇನಿದೆ ಅಥವಾ ಎಲ್ಲ ಖರೀದಿಸುವಂತ ಅಂಗಡಿಯಲ್ಲಿ ಖರೀದಿಸುವಂತ ಯಾವ ಗ್ರೋಸರೀಸ್ ಇರ್ಬೋದು ಅದರೆಲ್ಲ ರೇಟ್ ಜಾಸ್ತಿ ಆಗ್ತದೆ ಅನ್ನೋದ್ರ ಬಗ್ಗೆ ಅರ್ಧ ಅರ್ಧ ಗಂಟೆ ಇದೇ ಮುಖ್ಯಮಂತ್ರಿಗಳು ಆಗ ಭಾಷಣ ಬಿಟ್ಟು ನಮ್ಗೆ ಇನ್ನೂ ಸಹ ನೆನಪಿದೆ. ಇವತ್ತು ಕೊಲ್ಯಾಪ್ಸ್ ಆಗಿ ಪುನಃ ಇವರು ಡೀಸೆಲ್ ಮತ್ತು ಪೆಟ್ರೋಲಿಗೆ ದೊಡ್ಡದಾದ ರೀತಿಯಲ್ಲಿ ಮೂರು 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 ರೂಪಾಯಿ ತೊಂಬತ್ತೈದು ಪೈಸನ ಅಷ್ಟು ಜಾಸ್ತಿಯನ್ನ ಎರಡು ಪೆಟ್ರೋಲ್ ಮತ್ತು ಡೀಸೆಲ್ಗೆ ಸಹ ಮಾಡಿರ್ತಾರೆ. ಇದರ ಆಫ್ಟರ್ ಎಫೆಕ್ಟ್ಸ್ ಇದರ ಆಫ್ಟರ್ ಎಫೆಕ್ಟ್ಸ್ ಖಾಲಿ ಆ ಸಾಮಾನ್ಯ ಜನರು ಅವ್ರೇನು ಪ್ರಯಾಣ ಮಾಡ್ತಾರೆ ಅದಕ್ಕೆ ಮಾತ್ರ ಅಲ್ಲ, ಅವರ ದಿನನಿತ್ಯದಲ್ಲಿ ತೆಗೆದುಕೊಳ್ಳುವಂತ ಎಲ್ಲಾ ಸಾಮಾನುಗಳಿಗೆ ಸಹ ರೇಟ್ ಜಾಸ್ತಿ ಆಗ್ತದೆ. ಜನರ ರಕ್ತವನ್ನ ಹೀರುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಇದರ ಮೂಲಕ ಮಾಡ್ತಾ ಇದೆ. ಅವ್ರು ಇಷ್ಟಕ್ಕೆ ಬಿಡ್ಲಿಲ್ಲ. ಬೆಂಗಳೂರಿನಲ್ಲಿ ಅವ್ರ ಹತ್ರ ದುಡ್ಡಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಇಪ್ಪತ್ತೈದು ಸಾವಿರ ಎಕರೆ ಇಪ್ಪತ್ತೈದು ಸಾವಿರ ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅನ್ನ, ಹೊಸಕೋಟೆ ಬಳಿ ಇರುವಂತ ಗೌರ್ಮೆಂಟ್ ಲ್ಯಾಂಡ್ ಅನ್ನ ಮಾನಿಟೈಸೇಷನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ರಿಯಲ್ ಎಸ್ಟೇಟ್ಗಳಿಗೆ ಮಾರ್ಲಿಕ್ಕೆ ಹೊರಟಿದ್ದಾರೆ. ಪೇಪರ್ನೆಲ್ಲ ಅದು ವರದಿ ಬಂದಿದೆ. ಅವರ ಬೋಸ್ಟನ್ ಫೈನಾನ್ಸ್ ಕನ್ಸಲ್ಟೇಷನ್ ಎನ್ನುವಂಥದ್ದು ಅವರಿಗೆ ಕನ್ಸಲ್ಟೇಷನ್ ಮಾಡುವಂತ ಒಂದು ಕನ್ಸಲ್ಟೇಷನ್ ಸರ್ವಿಸಸ್ ಇದೆ. ಅವರ ಕನ್ಸಲ್ಟೇಷನ್ ಅನ್ನ ತೆಗೆದುಕೊಂಡು ಇವರು ಈ ರೀತಿಯ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಅವರ ಕನ್ಸಲ್ಟೇಷನ್ ಸರ್ವಿಸ್ ಅನ್ನ ಕಳಿಸ್ಬೇಕು ಹೊರಗೆ. ಅವರ ಕನ್ಸಲ್ಟೇಷನ್ ಇಷ್ಟವರೆಗೆ ಎಲ್ಲದೂ ಫ್ಲಾಪ್ ಆಗಿದೆ. ಸರ್ಕಾರದಲ್ಲಿ ಇರುವಂತ ಎಲ್ಲ ಮಿನಿಸ್ಟ್ರು ಇರ್ಬೋದು, ಇವರೆಲ್ಲರೂ ಸಹ ರಿಯಲ್ ಎಸ್ಟೇಟ್ ಕಂಪನಿಗಳೊಂದಿಗೆ ಡೈರೆಕ್ಟ್ ಆಗಿ ಸಂಬಂಧವಿಟ್ಕೊಂಡು ಈ ಇಪ್ಪತ್ತೈದು ಸಾವಿರ ಎಕರೆ ಜಾಗವನ್ನ, ಸರ್ಕಾರದ ಜಾಗವನ್ನ ಮಾರ್ಲಿಕ್ಕೆ ಹೊರಟಿದ್ದಾರೆ. ಬೇರೆ ಬರೆ ಮೇಲೆ ಬರೆ ಎಳೆಯುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇದನ್ನ ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತಾ ಇದ್ದೇವೆ. ನಾಳೆ ಇದನ್ನ ನಾವು ಪ್ರತಿ ಮಂಡಲದಲ್ಲಿ, ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ರಾಸ್ತಾ ರೋಕ ಮಾಡುವಂತ ಒಂದು ಪ್ರತಿಭಟನೆಯ ಮೂಲ ಪ್ರತಿಭಟನೆಯನ್ನ ನಮ್ಮ ತೋರಿಸುವ ಒಂದು ವ್ಯವಸ್ಥೆಗೆ ನಾವು ಬಂದಿದ್ದೇವೆ. ಮಂಗಳೂರು ನಗರ ಉತ್ತರದಿಂದ, ಮಂಗಳೂರು ನಗರ ಉತ್ತರ ಕ್ಷೇತ್ರದಿಂದ ನಾವು ನಾಳೆ ಹೊನ್ನೆಕಟ್ಟೆ ಬಳಿ ನಾಲ್ಕು ಗಂಟೆಗೆ ರಾಸ್ ಕುಳಾಯ ಬಳಿ ರಾಸ್ತಾ ರೋಕ ಕಾರ್ಯಕ್ರಮವನ್ನು ನಾವು ಮಾಡಿ ಪ್ರತಿಭಟನೆಯನ್ನು ನಾವು ತೋರಿಸಿಕ್ಕಿದ್ದೇವೆ. ಈಗಿರುವಂತ ಏನು ಪ್ರೈಸ್ ಹೈಕ್ ಆಗಿದೆ, ಡೀಸೆಲ್ ಮತ್ತು ಪೆಟ್ರೋಲ್ನ ಪ್ರೈಸ್ ಹೈಕ್ ಅನ್ನು ಅವರು ಪುನಃ ರೋಲ್ ಬ್ಯಾಕ್ ಮಾಡಬೇಕೆನ್ನುವಂತ ಒಂದು ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಅದನ್ನು ಮಾಡುವವರೆಗೆ ನಮ್ಮ ಈ ಹೋರಾಟದ ವ್ಯವಸ್ಥೆ ಮತ್ತು ಸಹ ಜಾಸ್ತಿ ಆಗ್ತಾನೆ ಹೋಗ್ತದೆ. ಮೊನ್ನೆ ಸಣ್ಣ ರೀತಿಯಿಂದ ಪ್ರತಿಭಟನೆ ಮಾಡಿದ್ದೇವೆ, ನಾಳೆ ರಾಸ್ತಾ ರೋಕೋ ಮಾಡ್ತೇವೆ. ಇನ್ನು ಮುಂದೆ ಅವ್ರು ಕೇಳದಿದ್ರೆ, ಜನರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೊರಟ್ರೆ ನಾವು ಬೇರೆ ರೀತಿಯ ಪ್ರತಿಭಟನೆ ಬಂದ ಮತ್ತೊಂದು ಏನಾದ್ರೂ ಮಾಡಬೇಕಾದ ಅವಶ್ಯಕತೆ ಖಂಡಿತ ಬರ್ಬೋದು. ಪ್ರಶ್ನೆಗಳಿದ್ರೆ ಕೇಳ್ಬೋದು.